ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಬಾಲಿಕೆಯರ ಸರ್ಕಾರಿ ಪ್ರೌಢಶಾಲೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಹಾಗೂ ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ಎನ್ನುವ ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಿತ್ರದುರ್ಗ ಜಿಲ್ಲೆಯ ಡಿವೈಎಸ್ಪಿ ವೆಂಕಟೇಶ್ನವರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಬಾಲಿಕೆಯರ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಜೋಯಿಸ್ ಎಸ್ಪಿ ಅವರು ಮಾತನಾಡಿದರು. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಎಲ್ಲ ಮಕ್ಕಳು ಬಡತನದ ಹಿನ್ನೆಲೆಯನ್ನು ಒಳಗೊಂಡಿರುವಂಥ ಮಕ್ಕಳು. ಆದರೆ ನಮ್ಮ ಶಾಲೆಯಲ್ಲಿ ಓದಿ ಈ ಬಾರಿಯ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಮಕ್ಕಳು ಅತಿ ಹೆಚ್ಚು ಅಂಕ ಗಳಿಸುವ ಮೂಲಕ ನಮ್ಮ ಶಾಲೆ ಕೀರ್ತಿಯನ್ನು ಶ್ರೀಮಂತಗೊಳಿಸಿದ್ದಾರೆ. ಇಂತಹ ಮಕ್ಕಳಿಗೆ ನಮ್ಮ ಶಾಲೆಯ ಎಲ್ಲ ಬೋಧಕ, ಬೋಧಕೇತರ ಮತ್ತು ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರಿಂದ ಆ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲದೆ N S S Q F ವತಿಯಿಂದ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಕೌಶಲ್ಯ ತರಬೇತಿ ನೀಡಿ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ಆರ್ಥಿಕವಾಗಿ ಸಮರ್ಥವಾಗಿ ಎದುರಿಸುವಂಥ ನಿಟ್ಟಿನಲ್ಲಿ ಅವರಿಗೆ ತರಬೇತಿಯನ್ನು ನೀಡ್ತಾ ಇರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಅಲ್ಲದೆ ನಮ್ಮ ಶಾಲೆಗೆ ಹೆಚ್ಚು ಅಂಕಗಳನ್ನು ಗಳಿಸಿ ಕೀರ್ತಿ ತಂದಂಥ ಮಕ್ಕಳು ಮುಂದೆ ಉನ್ನತವಾದಂಥ ವಿದ್ಯಾಭ್ಯಾಸಕ್ಕೆ ಹೋಗುವಂತಾಗಲಿ, ಅಲ್ಲದೆ ಅವರಿಗೆ ಜೀವನದಲ್ಲಿ ದೇವರು ಒಳ್ಳೆಯ ಜೀವನ ಕರುಣಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕ ಬಳಗದ ಪರವಾಗಿ ಶುಭ ಕೋರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಎಸ್ ಡಿ ಎಂ ಸಿ ಸದಸ್ಯರಾದ ಮಾರುತಿ ಮುಂಚಿ ಅವರು ಹಾಗೂ ಶಾಲೆಗೆ ಸಿ ಸಿ ಕ್ಯಾಮೆರಾಗಳನ್ನು ಕೊಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ನಾಗರಾಜ್, ಎಸ್ ಡಿ ಎಂ ಸಿ ಸದಸ್ಯರಾದ ಪದ್ಮಣ್ಣ, ಮಾರುತಿ ಮಂಚಿ ಹಾಗೂ ಶಾಲಾ ಪೋಷಕ ವರ್ಗ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇನ್ನೂ ಜೋರಾದ ಚಪ್ಪಾಳೆ. ಸ್ವೀಕಾರ ಮಾಡ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಹಾಗೂ ದ್ವಿತೀಯ ಬಹುಮಾನವನ್ನ ನೀಡಿದ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಾದ ಪದ್ಮಣ್ಣ ಅವರಿಗೂ ಸಹ ಧನ್ಯವಾದಗಳನ್ನ.
ನಾಗಣ್ಣ, ತಾಂಬಿಡು ಒಂದು.
ಅಂತಣ್ಣ ಅಂತ ಮಾತು ಹೇಳ್ತಾ ಬಂದು ಶಾಲೆಗೆ ಸಪೋರ್ಟ್ ಆಯಿತು.
ಹ್ಞೂ ಸರ್, ಹ್ಞೂ ಸರ್.
ನೆಕ್ಸ್ಟ್ ಟೈಮ್ ನೀವು ಸಬ್ರಿ ಇಂಥವು ಯಾವ ಬರ್ಸಲ್ಲ.
ಹಾಂ, ಇನ್ನೊಂದು ಬ್ಯಾಚ್ ಇದೆ ಸರ್.
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಈಗ ಪ್ರಾಸ್ತಾವಿಕ ನುಡಿ. ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಎಸ್ ಬಿ ಜೋಯಿಸ್ ಸರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಹ್ಮ್ ಹ್ಮ್. ಹಾ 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 ಕರೆಕ್ಟ್. ಶ್ವೇತಾ ಮೇಡಮ್.
ನೀವೇ ನಿಮಗೆ ಸಾಕ್ಷಿ.
ಇಲ್ಲಿ ಹಿಂಗೆ ನಿಂತ ತಳಿ ಇಲ್ಲಿ. ಅದೇ ಅದ್ರೊಳಗೆ ಸೆಲ್ಫಿ ಇದೆ. ಬರೀ ಇದನ್ನ ತಗೋತಿರ್ತಾವ ಒಬ್ಬ. Selfie selfie selfie.
Sir, ಬನ್ನಿ ಸರ್.
ಹಾ.
ಸರ್.
ಅಲ್ಲಿ ಆ, ಇದು-
ನಾವು ಹುಡುಗಿ ಅಂತ ನಿಂತ್ಕೊಂತೀವಿ.
ನೋಡ್ರಿ.
ಹೇಳಿ.
Apparels made ups and home furnishing ಅಂತ ನಾವು ವಸ್ತ್ರಗಳ ಅಲಂಕಾರ ಮತ್ತು ಉಡುಪಿನ ತ- ತಯಾರಿಕೆಯಲ್ಲಿ ಈ ಒಂದು ಸೆಕ್ಟರ್ ಇಲ್ಲಿ ಓಪನ್ ಆಗಿರೋದು. ಕಳೆದ ಸಾಲಿನಲ್ಲಿ ಪ್ರಾಜೆಕ್ಟ್ ಇನ್ನೋವೇಷನ್ ಅನ್ನೋ ಒಂದು ಚಟುವಟಿಕೆಯಲ್ಲಿ ನಾವು ಸಾಂಪ್ರದಾಯಿಕ ಉಡುಗೆ ಉಡುಪುಗಳ ಬಗ್ಗೆ ಒಂದು ಚ ಸಾಂಪ್ರದಾಯಿಕ ಉಡುಪುಗಳ ಒಂದು ಚಟುವಟಿಕೆಯನ್ನು ಏರ್ಪಡಿಸಿರೋದ್ರಿಂದ ಈಗ ಬೊಂಬೆಗಳಿಗೆ ಒಂದು ಆ, ಸಾಂಪ್ರದಾಯಿಕ ಉಡುಗೆಗಳನ್ನು ನಾವು ಇಲ್ಲಿ ತಯಾರು ಮಾಡಿಬಿಟ್ಟು ಒಂದು ಮಕ್ಕಳಲ್ಲಿ ಇರ್ತಕ್ಕಂಥ ಕೌಶಲ್ಯವನ್ನು ಹೊರಹಾಕೋದಕ್ಕೆ ಇದು ಒಂದು ಚಟುವಟಿಕೆಯಾಗಿ ಕೊಟ್ಟಿದ್ದರಿಂದ ಮಕ್ಕಳು ವಿವಿಧ ರೀತಿಯ ವಸ್ತ್ರಾಲಂಕಾರಗಳನ್ನು ಮಾಡೋದ್ರ ಮೂಲಕ ಅವರಲ್ಲಿರ್ತಕ್ಕಂಥ ಕೌಶಲ್ಯವನ್ನು ತೋರಿಸ್ಕೊಂಡಿದ್ದಾರೆ.
ಸ್ವಲ್ಪ ಜೋರಾಗಿ ಹೇಳಿ.
ಇದರಿಂದ ನಮಗೆ ಉಡುಪುಗಳನ್ನು ಹೇಗೆ ತಯಾರಿಸಬೇಕು ಅನ್ನೋದು ಕೂಡ ಇಲ್ಲಿ ಮಕ್ಕಳು ಕಲಿತ ಆಗುತ್ತೆ. ಅವ್ರಿಗೂ ಕೂಡ ವಿವಿಧ ಚಟುವಟಿಕೆಗಳನ್ನು ಏರ್ಪಡಿಸಿ ಮಾಡಿಸೋದ್ರಿಂದ ಅವರಲ್ಲಿ ಈ ಒಂದು ಸೆಕ್ಟರ್ನಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಸೇ- ಉ- ಉತ್ಪನ್ನ ಆಗೋದ್ರ ಜೊತೆಗೆ ಕಲಿಕೆಯಲ್ಲಿಯೂ ಕೂಡ ಅವ್ರಿಗೆ ಹೆಚ್ಚಿನ ಆಸಕ್ತಿ ಬರುತ್ತೆ ಅನ್ನೋದಕ್ಕೆ ಈ ಒಂದು ಚಟುವಟಿಕೆ ಆಧಾರ ಆಗಿದೆ ಸರ್.
ಹೌದು ಸರ್, ಹೌದು. ಅಂದರೆ ಇದು ಮೊದಲಿಂದಲೂ ಇತ್ತು ಸರ್ ಇಲ್ಲಿ.
ಹಾಂ ಹಾಂ
ಈ ಇವು ಇವೇ ಬೇರೆ ಮಿಷನ್ ಬರುತ್ತೆ ಸರ್, ಅವನ್ನು ಕೊಡ್ಸಿದ್ದೀವಿ.
ಹಾಂ ಈಗ ಅದಕ್ಕೆ ಮಕ್ಕಳು ಹೇಗೆ ಇನ್ವಾಲ್ವ್ ಆಗಿದ್ದಾರೆ ಮತ್ತು ಅವ್ರಿಗೆ ಚೆನ್ನಾಗಿ ಇದು ಹಿಡಿಸಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ನಾನು ನನಗೆ ಮಾಹಿತಿ ತೊಗೊಳ್ತಾ ಇದ್ದೀನಿ. ಉದಾಹರಣೆಗೆ ಎಕ್ಸಾಮ್ ಬರೆದ್ರ ನೀವು? ಲಾಸ್ಟ್ ಟೈಮ್ ನೈನ್ತ್ ಎಕ್ಸಾಮ್ ಬರೆದ್ರ? ಇದ್ರ ಬಗ್ಗೆ ಕ್ವಶನ್ ಪೇಪರ್ ಚೆನ್ನಾಗಿತ್ತಾ? ಪ್ರಾಕ್ಟಿಕಲ್ಲು ಇತ್ತಲ್ಲ, ಪ್ರಾಕ್ಟಿಕಲ್ ಮಾರ್ಕ್ಸು ಇತ್ತು. ಎಷ್ಟು ಪ್ರಾಕ್ಟಿಕಲ್ ಮಾರ್ಕ್ಸ್ ಇದು? Fifty marks practicals, fifty ಮಾರ್ಕ್ಸ್ಗೆ theory exam ಇತ್ತು.
ಎನ್ ಎಸ್ ಕೆ ಎಫ್ನಲ್ಲಿ ಅಪರೆಲ್ಸ್ ಆ್ಯಂಡ್ ಹೋಮ್ ಫರ್ನಿಷಿಂಗ್ ಮತ್ತು ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಅನ್ನೋ ಎರಡು ಸೆಕ್ಟರ್ ಬರುತ್ತೆ. ನಂದು ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಅನ್ನೋ ಸೆಕ್ಟರು. ಈ ಸೆಕ್ಟರ್ನಲ್ಲಿ ನಾವು ಏನೇನು ಕಲಿಬೋದು? ಒಂದು ಬ್ಯೂಟಿಷಿಯನ್ ಕೋರ್ಸ್ ಬಗ್ಗೆ ಕಲಿಬೋದು. ಅದರಲ್ಲಿ ಮೆಹಂದಿ ಆಗಿರ್ಬೋದು, ಹಸ್ತಲಂಕಾರ ಆಗಿರ್ಬೋದು, ಪೆಡಿಕ್ಯೂರ್ ಆಗಿರ್ಬೋದು, ಮತ್ತು ಹೇರ್ ಸ್ಟೈಲ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ನೈಲ್ ಆರ್ಟ್ ಆಗಿರ್ಬೋದು. ಇವೆಲ್ಲವನ್ನು ನಾವು ಕಲಿಯೋದ್ರಿಂದ ಮಕ್ಕಳಲ್ಲಿ ಏನೋ ಒಂದು ಹುರುಪಿರುತ್ತೆ. ಯಾವ ರೀತಿಯಾಗಿ ಅಪ್ಪ ನಮ್ಮನ್ನು ನಾವು ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನುವಂಥದ್ದು ಒಂದು ವಿಷಯ ಆಗಿದ್ರೆ, ಇನ್ನೊಂದು ಅವರ ಜೀವನಕ್ಕೆ ಸಂಬಂಧಪಟ್ಟಂಥದ್ದು ಆಗಿರುತ್ತೆ. ಅಷ್ಟೇ ಅಲ್ಲದೆ ಅವರು ಯಾವ ರೀತಿಯಾಗಿ ತಮ್ಮನ್ನು ತಾವು ಗುರುತಿಸ್ಕೋಬೋದು, ತಮ್ಮ ಉದ್ಯೋಗವನ್ನು ಯಾವ ರೀತಿಯಾಗಿ ಅವ್ರು ಪಡ್ಕೊಳ್ಬೇಕು ಅನ್ನೋದನ್ನ ನಾವು ಈ ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಕೋರ್ಸಲ್ಲಿ ಕಲಿತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ಈ ಕೋರ್ಸ್ನಲ್ಲಿ ವಿವಿಧ ಭಾಗಗಳನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಕೇಶ ಅಲಂಕಾರ ಆಗಿರ್ಬೋದು, ಅಂದರೆ ನಾವು ಯಾವ ರೀತಿಯಾಗಿ ಡಿಸೈನರ್ ಆಫ್ ಹೇರ್ ಸ್ಟೈಲನ್ನು ಮಾಡ್ತೀವಿ ಅನ್ನುವಂಥದ್ದಾಗಿರ್ಬೋದು. ಅಷ್ಟೇ ಅಲ್ಲದೆ ಮತ್ತು ಸ್ಯಾರಿ ಡ್ರಾಪಿಂಗ್ ಅನ್ನುವಂಥದ್ದು, ಅಂದರೆ ನಾವೊಂದು ಉಡುಗೆಯನ್ನು ತೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಯಾವ ರೀತಿಯಾದಂಥ ಒಂದು ಕಾಸ್ಟ್ಯೂಮ್ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗತ್ತೆ. ಅಷ್ಟೇ ಅಲ್ಲದೆ ವಿವಿಧ ರೀತಿಯಾದಂಥ ಕೇಶ ಅಲಂಕಾರಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಮೆಹಂದಿಗಳಾಗಿರ್ಬೋದು. ಈ ಮೆಹಂದಿಯಿಂದಲೇ ನಾವು ತುಂಬ ವಿಧಾನಗಳನ್ನು ನೋಡ್ಬೋದು. ಅಥವಾ ಯಾವ್ಯಾವ ರೀತಿಯಾದಂಥ ಮೆಹಂದಿ ಕೋರ್ಸ್ಗಳಾಗಿರ್ಬೋದು, ಜ್ಯುವೆಲ್ಸಿಗಳನ್ನು, ಅಂದರೆ ಒಂದು ಉಡುಗೆಗೆ ಸಂಬಂಧಪಟ್ಟಂಥ ಯಾವ ರೀತಿಯ ಜ್ಯುವೆಲ್ಸ್ಗಳನ್ನು ನಾವು ಇಲ್ಲಿ ಬಳಕೆ ಮಾಡ್ತೀವಿ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಈ ಎಲ್ಲ ವಿಷಯಗಳ ಬಗ್ಗೆ ನಮ್ಮ ಮಕ್ಕಳು ಈ ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಕೋರ್ಸಲ್ಲಿ ಕಲಿತಾ ಹೋಗ್ತಾರೆ.